ಎಂಟನೇ ತರಗತಿಯ ಮಕ್ಕಳ ಕತೆ ಓದು ಮತ್ತು ಕತೆ ಕೇಳುವ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಬಂದಿರುವ ಹಾಗೂ ಉದ್ಘಾಟಕರಾಗಿ ಬಂದಿರುವವರನ್ನು ಸ್ವಾಗತ ಕೋರಲು ಬರುತ್ತಿರುವವರು ದರ್ಶನ್ ಕೆ.
ಎಲ್ಲರಿಗೂ ಮುಂಜಾನೆ ನಮಸ್ಕಾರಗಳು. ನಾನು-ನಮ್ಮೂರು ಸರ್ಕಾರಿ ಪ್ರೌಢಶಾಲೆ ನೀಲಹಳ್ಳಿ ಎಂಟನೇ ತರಗತಿಯ ಸ್ವಯಂ ಕಥಾ ಓದು ಕಾರ್ಯಕ್ರಮಕ್ಕೆ ಆಗಮಿಸಿ ಉದ್ಘಾಟಕರಾಗಿ ಆಗಮಿಸಿರುವಂತ ಸಂತೋಷ್ ತೊಟ್ನಳ್ಳಿ ಸರ್ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಆರ್ಥಿಕ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಈ ಶಾಲೆಯ SDMC ಅಧ್ಯಕ್ಷರಾಗಿರುವಂತ ಶ್ರೀ ಶರಣು ಜಮಾದಾರ್ ಸರ್ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹಾಗೂ ವೇದಿಕೆಯ ಪರವಾಗಿ ಆರ್ಥಿಕ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ನಿರ್ದೇಶಕರಾಗಿರುವಂತ ಸರ್ ಅಶೋಕ್ ತೊಟ್ನಳ್ಳಿ ಸರ್ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ, ವೇದಿಕೆಯ ಪರವಾಗಿ ಆರ್ಥಿಕ ಸ್ವಾಗತವನ್ನು ಕೋರುತ್ತೇನೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತ ಶ್ರೀ ಸೂರ್ಯಕ್ಕ ವೆಂಕಟರಾವ್ ಮೇಡಮ್ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ, ವೇದಿಕೆಯ ಪರವಾಗಿ ಆರ್ಥಿಕ ಸ್ವಾಗತವನ್ನು ಕೋರುತ್ತೇನೆ.
ಸ್ವಾಗತ ಭಾಷಣವನ್ನು ಮಾಡಿರುವ ಹಾಗೂ ಪುಷ್ಪಗುಚ್ಛ ವಿತರಣೆ ನೀಡಿರುವ ದರ್ಶನ್ ಅವರಿಗೆ ಧನ್ಯವಾದಗಳು. ಈಗ ನಮ್ಮ ಶಾಲೆಯ ರಂಗ ಶಿಕ್ಷಣದ ಸರ್ ಆದ ಅಶೋಕ್ ತೊಟ್ನಳ್ಳಿ ಸರ್ ಅವರಿಂದ ಪ್ರಾಸ್ತಾವಿಕ ಮಾತುಗಳು.
ಎಲ್ರಿಗೂ ನಮಸ್ಕಾರ. ನಾವು ಎಂಟನೇ ತರಗತಿ ಮಕ್ಕಳಿಂದ ಪ್ರತಿ ವಾರ ಗುರುವಾರ, ಶುಕ್ರವಾರ ಎಂಟನೇ ತರಗತಿ ಮಕ್ಕಳು ಸ್ವರಚಿತ ಕಥೆಗಳನ್ನು ಓದ್ತಾರೆ ಮತ್ತು ಕೇಳ್ತಾರೆ ಸಹಿತ. ಅಂಥ ಒಂದು ಕಾರ್ಯಕ್ರಮವನ್ನು ನಾವು ಪ್ರತಿ ಗುರುವಾರ, ಶುಕ್ರವಾರ ಮಾಡ್ತಾಯಿದ್ದೀವಿ. ಇದು ಮಕ್ಕಳಲ್ಲಿ ಒಂದು ಕ್ರಿಯಾಶೀಲತೆ ಹೆಚ್ಚಾಗಲಿ, ಆಲೋಚನಾ ಕ್ರಿಯೆ ಬೆಳೀಲಿ ಮತ್ತು ಬರವಣಿಗೆ ಕೌಶಲ್ಯ ಅಭಿವೃದ್ಧಿ ಆಗಲಿ ಅನ್ನೋ ನಿಟ್ಟಿನಲ್ಲಿ ಈ ಎಲ್ಲ ಕೌಶಲ್ಯಗಳು ಮಕ್ಕಳಿಗೆ ಬರಬೇಕು. ಜೊತೆಗೆ ಅವರಿಗೆ ಒಂದು ಆತ್ಮವಿಶ್ವಾಸ ಬರಬೇಕು, ಒಂದು ಕಾನ್ಫಿಡೆನ್ಸ್ ಬರಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಾವು ಮಾಡೋದಕ್ಕೆ ಆರಂಭ ಮಾಡಿದೆವು. ಈ ಮೊದಲು ಅನೇಕ ಸಣ್ಣ ಪುಟ್ಟ ನಾವು ನಾವೇ ಓದಿ ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ. ಇವತ್ತು ನಮ್ಮ ಈ ನಾಡಿನ ನೆಲದ ಕವಿಗಳು, ಕತೆಗಾರರಾದಂತಹ ಸಂತೋಷ್ ತೊಟ್ನಳ್ಳಿ ಅವರು ಇಂಜಿನಿಯರ್ ಇದ್ದಾರೆ, ನೀರಾವರಿ ಇಲಾಖೆಯಲ್ಲಿ AEE assistant engineer ಇದ್ದಾರೆ. ತಮ್ಮ ಬದುಕಿನ ಹವ್ಯಾಸವಾಗಿ ಕಥೆಗಳನ್ನು ಬರೀತಾರೆ, ಕವಿತೆಗಳನ್ನು ಬರೀತಾರೆ. ಅವರಿಗೆ ಅನೇಕ ಪ್ರಶಸ್ತಿಗಳನ್ನು ಬಂದಿವೆ. ಜೊತೆಗೆ ಅವರು ಸಣ್ಣ ಸಣ್ಣ ಕಿರುಚಿತ್ರಗಳಲ್ಲಿ, ಡಾಕ್ಯುಮೆಂಟರಿ ಫಿಲ್ಮ್ಗಳಲ್ಲಿ ಅಭಿನಯಿಸಿದ್ದಾರೆ. ಅನೇಕ ಕಾರ್ಯಕ್ರಮಗಳನ್ನು ಪ್ರತಿ ವರ್ಷ ಮಾಡ್ತಾರೆ. ಮತ್ತೆ ಅನೇಕ ಬಾರಿ ನಮ್ಮ ಮಕ್ಕಳ ನಾಟಕಗಳನ್ನು ಅವರು ಆರ್ಗನೈಸ್ ಮಾಡಿದ ವ್ಯವಸ್ಥೆ ಮಾಡಿದ್ದಾರೆ, ಪ್ರದರ್ಶನ ಮಾಡಿದ್ದಾರೆ. ಮತ್ತೆ ಮಕ್ಕಳಿಗೆ, ಬಡ ಮಕ್ಕಳಿಗೆ ಸಹಕಾರ ನೀಡಿದ್ದಾರೆ, ಅವ್ರನ್ನ ಉತ್ತೇಜಿಸಿದ್ದಾರೆ. ಎಲ್ಲ ಯಾವತ್ತೂ ಸಹಿತ ಅವರು ಮಕ್ಕಳ ಅಭಿವೃದ್ಧಿಗಾಗಲಿ ಅಥವಾ ಕಲಾವಿದರ ಸಾಹಿತಿಗಳ ಶ್ರೇಯಸ್ಸಿಗೆ ಏನೆಲ್ಲ ಕೆಲಸಗಳು ಬೇಕು, ಬೆಳವಣಿಗೆಯಲ್ಲಿ ಏನೆಲ್ಲ ಮಾಡಬೇಕು, ಸಹಕಾರ ನೀಡಬೇಕು, ಆ ಎಲ್ಲ ಕೆಲಸಗಳನ್ನು ಅವರು ನಿರಂತರವಾಗಿ ಮಾಡ್ತಾನೆ ಬಂದಿದ್ದಾರೆ. ಅಂಥವರು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ನಿಮ್ಮೆಲ್ಲರಿಗೂ ನಮ್ಮೆಲ್ಲರಿಗೂ ಅವರು ಕಥೆಗಳನ್ನು ಓದೋದ್ರ ಮುಖಾಂತರ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಿ ಅಂತ ಅವರಲ್ಲಿ ಕೇಳಿಕೊಳ್ತಾ, ಮತ್ತೊಮ್ಮೆ ಅವರನ್ನು ಈ ವೇದಿಕೆಗೆ ಹಾರ್ದಿಕ ಸ್ವಾಗತವನ್ನು ಕೋರ್ತೇನೆ. ಇವತ್ತು ನಮ್ಮ ಶಾಲೆಯ 8ನೇ ತರಗತಿ ಮಕ್ಕಳ ಕತೆ ಓದು ಕೇಳು ಕಾರ್ಯಕ್ರಮಕ್ಕೆ ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷತೆ ಸ್ಥಾನವನ್ನ ನಮ್ಮ ಶಾಲೆಯ ಮುಖ್ಯ ಗುರುಗಳಾದಂತಹ ಶ್ರೀಮತಿ ಸುರೇಖಾ ವೆಂಕಟರಾವ್ ಮೇಡಮ್ ಅವರಿಗೂ ಸಹಿತ ಹಾರ್ದಿಕವಾದ ಸ್ವಾಗತವನ್ನ ಕೋರ್ತಾ, ಈಗ ಈ ಕಾರ್ಯಕ್ರಮವನ್ನ ಸಸಿಗೆ ನೀರೆರೆಯೋದ್ರ ಮುಖಾಂತರ ಉದ್ಘಾಟನೆ ಮಾಡ್ಬೇಕಂತ ಹೇಳಿ ಸಂತೋಷ್ ತೊಟ್ನಳ್ಳಿ ಮತ್ತು ವೇದಿಕೆ ಮೇಲಿರುವಂತಹ ಎಲ್ಲರಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಸನ್ಮಾನ್ಯ SDMC ಅಧ್ಯಕ್ಷರೇ ಹಾಗೂ ಶಾಲಾ ಮುಖ್ಯಸ್ಥರಾದ ಮುಖ್ಯ ಗುರುಗಳಾದ ವೆಂಕಟರಾವ್ ಅಕ್ಕ ಸುರೇಖಾ ವೆಂಕಟರಾವ್ ಅಕ್ಕಾಜಿಯವರಿಗೆ ಹಾಗೂ ನನ್ನ ಆಪ್ತ ಮಿತ್ರ ಹಾಗೂ ಯಾವತ್ತೂ ಏನದಲ್ಲ ಮಕ್ಕಳಿಗಾಗಿ ಕ್ರಿಯಾಶೀಲರಾಗಿರ್ತಕ್ಕಂಥ ನಮ್ಮ ಅಶೋಕ್ ತೊಟ್ನಳ್ಳಿ. ಓಕೆ, ಇವ್ರು ಯಾವ ಶಾಲೆಗೆ ಬರ್ತಾರಲ್ಲ, ಶಾಲೆ ಹೆಸರು ಅಷ್ಟು ಮಟ್ಟಿಗೆ ಏರಿದೆ. ನಿಮ್ಮ ಪುಣ್ಯ ಇದೆ ನಿಜವಾಗ್ಲೂ ಇಂಥ ಸರ್ ಸಿಕ್ಕಿದ್ದಾರೆ. ನಿಜವಾಗ್ಲೂ ನೀವೆಲ್ಲ ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ವ್ಯಕ್ತಿಗಳಾಗಿ ಹೊರಹೊಮ್ತೀರಿ. ನಿಮ್ಮಲ್ಲಿದ್ದಂಥ ಎಲ್ಲ ಕ್ರಿಯಾಶೀಲಗಳೆಲ್ಲ ಹೊರಗೆ ಬರ್ತವೆ. ನಿಜವಾಗ್ಲೂ ಒಂದು ಶಾಲೆಯಲ್ಲಿ ಅಡ್ಮಿಷನ್ ಆಗ್ಯಾವಂದ್ರೆ ಅದು ನೀವೇ ಕಾರಣ. ಒಂದು ಶಾಲೆ ಅದಂತಂದ್ರೆ, ಇಷ್ಟು ಸ್ಟಾಫ್ ಅದಂತಂದ್ರೆ ಆ ಮಕ್ಕಳಿಂದನೇ ಇಷ್ಟು ಶಾಲೆ ಎಲ್ಲ ಸ್ಟಾಫು ಎಲ್ಲ ಮಕ್ಕಳಿಗೋಸ್ಕರನೇ ಇಷ್ಟೆಲ್ಲ ಸರ್ಕಾರದಿಂದ ಬರ್ತಾ ಇರೋದು ನಿಜವಾಗ್ಲೂ. ಹೀಗಾಗಿ ಇನ್ನೊಂದು ಅತ್ಯುನ್ನತ ನಿಮಗೆ ಟೀಚರ್ ಸ್ಟಾಫ್ ಎಲ್ಲಿ ಸಿಗ್ತಾರಪ್ಪ ಅಂದ್ರೆ ಅದು ಸರ್ಕಾರಿ ಶಾಲೆಗಳಲ್ಲಿ ಮಾತ್ರ ಸಿಗ್ತಾರೆ. ನೀವು ಇದನ್ನು ಯಾವತ್ತೂ ಮನೆಗೆ ಇದು ಮಾಡ್ತಾರೆ. ನಿಮ್ಮ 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 ಶಾಲೆಯ ನಿಮ್ಮ ಊರಿನ ಆಸ್ತಿ ಯಾವ್ದಪ್ಪ ಅಂತಂದ್ರೆ ನೀವು ಹೊಲ ಮನಿ ಅದು ಯಾವುದೂ ಅಲ್ಲ ಸರ್, ಈ ಶಾಲೆನೇ ನಿಮ್ಮ ಊರಿನ ಆಸ್ತಿ. ಇದು ಯಾವತ್ತೂ ನೆನ್ಪಿಟ್ಕೋರಿ. ಇದಕ್ಕೆ ಏನ್ ಬೇಕು ಮೊದಲಿಗರಾಗಿ ನೀವೇನದಲ್ಲ ಸರ ಉಳಿಸಿ ಬೆಳೆಸಿ ಹೋಗ್ತಕ್ಕಂಥದ್ದು ಮೊದಲ ಆಗ್ಬೇಕು. ಯಾಕಂದ್ರೆ ಕನ್ನಡದ ಜೊತೆಗೆ ಎಲ್ಲಾ ಭಾಷೆಗಳು ಕಲಿಬೇಕು, ಕಲಿಬಾರ್ದಂಬುದಿಲ್ಲ. ಶ್ರೀಧರ್ ಇನಾಮದಾರ್ ಬರೆದಂಥ ಕತೆ ಕೇಳ್ರಿ. ಕತೆಯ ಹೆಸರು ಕಲ್ಲಣ್ಣನ ಕಲ್ಯಾಣ. ಕತೆ ಹೆಸರೇನು? ಕಲ್ಯಾಣ ಅಂದ್ರೇನು? ಕಲ್ಯಾಣ ಅಂದ್ರೆ ಮದುವೆನೂ ಆಗ್ತದೆ, ಒಳ್ಳೇದೂ ಆಗ್ತದೆ, ಎಲ್ಲ ಆಗ್ತದೆ. ಓಕೆ, ಎಲ್ಲಾನು ಬಂತದ. ಕಲ್ಯಾಣ ಅಂದ್ರೆ ಎಲ್ಲ ಒಳ್ಳೇದಾಗ್ತಂತ. ಓಕೆ, ಕೇಳ್ರಿ.
ಯಾಕೆ ಬೀರ, ಮುಂಜಾನೆ ಮನೆ ಕಡೆ ಹೊಂಟಿದಿ? ಮೊನ್ನೆ ಬೀಸಿದ ಚಂಡಮಾರುತದಿಂದ ನಿನ್ನ ಕುರಿಗಳಿಗೆ ಏನಾದರೂ ಬೇನೆ ಬಂತೆ ಎಂದು ಮಾಸ್ತರ್ ವಿಚಾರಿಸಿದಾಗ, ಯಪ್ಪ ಮಾಸ್ತರಪ್ಪ, ನಿನ್ನ ದಯಾದಿಂದ ಕುರಿಗಳಿಗೇನು ಧಾಡಿ ಬಂದಿಲ್ಲ. ನನಗ ಅಪರೂಪಕ್ಕ 6 ಹೆಣ್ಣು ಮಕ್ಕಳ ಮೇಲೆ ಒಬ್ಬ ಗಂಡಸ ಮಗ ಹುಟ್ಟ್ಯಾನ. ನಮ್ಮ ಆಕಿಗೆ ಈಗ ಬುದ್ಧಿ ಭೇಟಿ ಆಗೈತಿ. 6 ಹೆಣ್ಣು ಮಕ್ಕಳಿಗೆ ಒಂದಿನದಲ್ಲಿ ಸಾಲಿ ಕಲ್ಸಲಿಲ್ಲ, ಒಬ್ರಿಗಾದರೂ ಒಂದು ಚಲೋ ಮನಿ ನೋಡಿ ಕೊಡ್ಲಿಲ್ಲ. ಅವು ಮಾಡ್ಕೊಂಡ ಮನೆಯಲ್ಲಿ ನಮ್ಮ ಹೆಣಕ್ ಮಣ್ಣು ತೂರ್ಲಕತ್ತಾರ. ಇದ್ದೊಬ್ಬ ಮಗಗಾದರೂ ಕಲ್ಲಿನಂತ ಆಯುಷ್ಯ ನೀಡು ಮಾರಾಯ ಅಂತ ಕಂಡ ಕಂಡ ದೇವರಿಗೆ ಕೈ ಮುಗಿದು ಮುಪ್ಪಿಗೆ ಮಗ ಹುಟ್ಟ್ಯಾನ. ದೇವ್ರಂತ ಮಾಸ್ತರಪ್ಪ ಬೈದ್ರೂ ನಾನು ಮಾತು ಕೇಳಲಿಲ್ಲ. ಈಗ ಗಂಡಸ ಮಗ ಆಗೈತಿ, ಅವಾಗ ಸಾಲಿಗೆ ಹಾಕೋಣ, ಮಾಸ್ತರಪ್ಪಗಾದರೂ ಭೇಟಿಯಾಗಿ ಬಾ ಅಂತ ಕಿರಿಕಿರಿ ಹಚ್ಚಾಳ್ರಿ, ಅದಕ್ಕೆ ಬಂದೀನಿ. ಕಾಲು ಬೀಳತ್ತೀನ್ರಿ, ಕಲ್ಯಾಗ ಜರ ಶಾಣ್ಯಾನ ಮಾಡಿ ಚಲೋ ಸಾಲಿ ಕಲಿಸಿ ಪುಣ್ಯ ಕಟ್ಕೋರಪ್ಪ ಎಂದು ಹೇಳುತ್ತಾ ಮಾಸ್ತರಪ್ಪನ ಕಾಲಿಗೆರಗಲು ಬಂದ ಬೀರನಿಗೆ, ಆಗ್ಲಿ ಬೀರ, ಕಲ್ಲಣ್ಣನಿಗೆ ನಾಳಿನಿಂದ ಸಾಲಿ ಕಳಿಸು, ಆತ ಶಾಣೆ ಆಗೇ ಆಗ್ತಾನ ಎಂದು ಸಮಜಾಯಿಷಿ ಹೇಳಿ ಬಿಸಿ ಬಿಸಿ ಚಹಾ ಕುಡಿಸಿ ದಾರಿ ಹಚ್ಚಿ ತಾವು ಸರಸರ ಶಾಲೆ ಕಡೆಗೆ ನಡೆದು ಬಿಟ್ಟರು. ಕಲ್ಲಪ್ಪ ಹೊಸ ಚೆಣ್ಣೆ, ಹೊಸ ಅಂಗಿ, ತಲೆ ಮೇಲೊಂದು ಗಾಂಧಿ ಟೋಪಿ ಹಾಕೊಂಡು ಕೈಯಲ್ಲಿ ಪಾಟಿ ಹಿಡಿದು ಬಂದ. ಮಾಸ್ತರ್ಗ ಕೈ ಮುಗಿದನು. ಮಾಸ್ತರು ಅಕ್ಕರೆಯಿಂದ ಎಳೆಯ ಕಲ್ಲನಿಗೆ ಅಕ್ಷರಜ್ಞಾನ ಮಾಡಿಸಿ ಓದಲು ಬಣ್ಣದ ಚಿತ್ರಗಳ ಪುಸ್ತಕ ಕೊಟ್ಟರು. ಕಲ್ಲನ ಓದು ಬರಹ ಕಂಡು ತಂದೆ ತಾಯಿಗಳಿಗೆ ಎಲ್ಲಿಲ್ಲದ ಆನಂದ. ಅವರಿಗೆ ಮುಗಿಲು ಮೂರೇಗೇಣು ಉಳಿದಿದೆ ಅಂತನಿಸ್ತು. ಕಲ್ಲನ ತಾಯಿ ತನ್ನ ಮಗ ದೊಡ್ಡ ಆಫೀಸರ್ ಆಗ್ತಾನ, ಸರ್ಕಾರದಾಗ ಸರಿಪಾಲ್ ತರ್ತಾನ ಎಂದು ಜಂಬದಿಂದ ಹೇಳುತ್ತಿದ್ದರೆ, ತಂದೆ ಬೀರ ನನ್ನ ಕಲ್ಲನ ಸಾಲಿ ಕಾಲಾಗ ನನ್ನ ಕುರಿ ಹಟ್ಟಿ ಹೋದ್ರೂ ನಾ ಬಿಡಾಕಿಲ್ಲ, ಆತಗ ದೊಡ್ಡೂರಾಗ ಇಟ್ಟು ಚಲೋ ಸಾಲಿ ಕಲಿಸ್ತೀನಿ ಎಂದು ಮೀಸೆ ಮೇಲೆ ಕೈ ಹಾಕುತ್ತಿದ್ದ. ಬೀರನ ಪಾಲಿಗೆ ಕಲ್ಲ ಕುಬೇರನಂತೆ ಕಾಣುತ್ತಿದ್ದ. ಆಶಾ ಗೋಪುರದಿಂದ ದಿನವಿಡೀ ಅರೆ ಊಟ ಉಂಡು ಮಗನ ಶಿಕ್ಷಣ ಮುಂದುವರಿಸಿದರು. ಕಲ್ಲ ತನ್ನೂರ ಮಾಸ್ತರಪ್ಪನ ಮಾರ್ಗದರ್ಶನದಲ್ಲಿ ಉತ್ತಮ ಪದವೀಧರನಾಗಿ ಮರಳಿ ಊರಿಗೆ ಬರುವಷ್ಟರಲ್ಲಿ ಬೀರ ಆತನ ಹೆಂಡತಿ ಬಡಕಲ ಹಕ್ಕಿಗಳಾಗಿ ಮಗನ ಓದು ಯಾವಾಗ ಮುಗಿದೀತು, ಆತನಿಗೆ ಯಾವಾಗ ಚಾಕರಿ ಸಿಕ್ಕಿತು ಎಂದು ದಿನವಿಡೀ ದೇವರಲ್ಲಿ ಮೊರೆ ಇಡುತ್ತಿದ್ದರು. ಅವರ ಆಸೆ ಈಡೇರುವುದಿರಲಿ, ಊರಲ್ಲಿಯ ಸೌಕಾರ ಜನರು ಆಡುವ ಮಾತಿನಿಂದ ದಿಗಿಲುಗೊಂಡು, ಮಗ ನೀನು ಎಮ್ಮೆ ಕಲಿತಿರೇನು ಕೋಣ ಆಗಿ ಮೆರಿಬೇಕು, ಈ ಕಾಲಕ್ಕ ನೌಕರಿ ಸಿಗೋದು ಬಹಳ ಕಠಿಣ ಅಂತ ಜನ ಅಂದಾಡ್ತಾರ ಮಗ, ಮಗನಲ್ಲಿ ತಮ್ಮ ಕಳವಳ ತೋಡಿಕೊಳ್ಳುತ್ತಿದ್ದರು. ಗ್ರಾಮದಲ್ಲಿ ಮಾಸ್ತರಿಗೆ ಕಲ್ಲನ ಕಂಡರೆ ಬಲು ಪ್ರೀತಿ ಅಭಿಮಾನ. ನಮ್ಮ ಕಲ್ಲ ಆಫೀಸರ್ ಆಗೇ ಆಗ್ತಾನ ಎಂದು ಹೇಳಿದಾಗ ಊರಿನ ಸೌಕಾರ ಜನಾಂಗದವರಿಗೆಲ್ಲ ಹೊಟ್ಟೆಯುರಿತ, ಮೂಗು ಮುರಿತ.
ನಡೆದೇ ಇರುತ್ತಿತ್ತು. ಇದನ್ನೆಲ್ಲ ಕಂಡು ತನ್ನ ಹಳ್ಳಿಯಲ್ಲಿರಬಾರದೆಂದು ರಾಜಧಾನಿ ಬೆಂಗಳೂರು ನಗರಕ್ಕೆ ಹೊರಟ. ಚಾಕರಿ ಹಿಡ್ಕೊಂಡೇ ಊರಿಗೆ ಬಂದು ಮಾರಿ ತೋರಿಸ್ತೀನಿ ಎಂದು ಹೇಳಿ ಹೊರಟು ಹೋದ. ಬೆಂಗಳೂರಿನಲ್ಲಿ ರೈಲಿನಿಂದ ಇಳಿಯುವಾಗ ತನ್ನ ಡಬ್ಬಿಯಲ್ಲಿ ತನ್ನ ಕೈಚೀಲ ಪಕ್ಕದಲ್ಲೇ ಯಾರೋ ಬ್ರೀಫ್ ಕೇಸ್ ಒಂದನ್ನು ಬಿಟ್ಟು ಹೋಗಿ ಬಿಟ್ಟಿದ್ದಾರೆ. ಕಣ್ಣೊರೆಸುತ್ತಾ ಅದರ ಮೇಲಿನ ವಿಳಾಸ ಓದಿಕೊಂಡು ಕಲ್ಲ ನೇರವಾಗಿ ಮಂಜುನಾಥ ಕಲ್ಯಾಣ ಮಂಟಪ ಹತ್ತಿರ ಆಟೋ ಹಿಡಿದು ಬರುವಷ್ಟರಲ್ಲಿ ಬಹು ವಿಜೃಂಭಣೆಯಿಂದ ಸಾಗಬೇಕಾದ ಧನಿಕರಿಗೆ ತನ್ನ ತಂಗಿ ಧಾರೆ ಎರೆದು ಕೊಡಬೇಕಾದ ಹಣದ ಪೆಟ್ಟಿಗೆ ಆ ಬ್ರೀಫ್ ಕೇಸ್ ಅದಾಗಿತ್ತು. ವಧುವಿನ ಅಣ್ಣ ವರನಿಗೆ ತನ್ನ ಬ್ರೀಫ್ ಕೇಸ್ ಅವಸರದಲ್ಲಿ ಮರೆತು ತಾನು ತಂಗಿ ಮದುವೆಗೆ ಹಾತೊರೆದು ಬಂದಿದ್ದೇನೆ, ಇಂದಿನ ವಿವಾಹ ಕಲ್ಯಾಣ ಕಾರ್ಯ ಮುಗಿಸಿಕೊಡ್ರಿ, ನಿಮ್ಮ ವರದಕ್ಷಿಣೆ ಪೂರ್ತಿ ಹಣ ಕೆಲ ದಿನಗಳಲ್ಲಿ ಊರಲ್ಲಿ ನನ್ನ ಇದ್ದ ಬಿದ್ದ ಆಸ್ತಿ ಮಾರಿ ಭರ್ತಿ ಮಾಡುವೆ ಎಂದು ಒಂದೇ ಸಮನೆ ಅಂಗಲಾಚಿಸಿದರೂ ಕರುಣೆ ಇಲ್ಲದ ಕಟುಕರು, ಇದು ಭಾರೀ ಮೋಸ, ನಮ್ಮ ಪ್ರತಿಷ್ಠೆಗೆ ಕಳಂಕ, ಕಲಿತ ಕನ್ಯೆ ಎಂದು ಮಾತು ಕೊಟ್ಟರೆ ನೀವು ಮಾತಿನಂತೆ ನಡೆದಿದ್ದಾಗ ನಮಗೆ ಈ ಬಾಂಧವ್ಯವೇ ಬೇಡ, ನಮಗಾಗಿ ಸಾವಿರ ಕನ್ಯೆಯರು ಸರಮಾಲೆ ಹಿಡಿದು ಸರತಿಯಾಗಿ ಕಾದಿದ್ದಾರೆ ಎಂದು ತಮ್ಮ ಕಾರುಗಳಲ್ಲಿ ಹೊರಟೇ ಬಿಟ್ಟರು. ಕಾರುಗಳು ಅತ್ತ, ಕಲ್ಲಣ್ಣನ ಆಟೋ ರಿಕ್ಷಾ ಇತ್ತ. ಬಂದವನೇ ವಿಳಾಸದ ಯಜಮಾನನ ಹೆಸರಿಡಿದು ಕಲ್ಲ ಕೂಗುತ್ತಿದ್ದಾನೆ. ವಧುವಿನ ಅಣ್ಣ ಮೂರ್ಛೆ ಹೋಗಿ ಬಿದ್ದಿದ್ದಾನೆ. ಹಸಿ ಕಟ್ಟೆಯಿಂದ ಧಾವಿಸಿ ಬಂದ ವಧು, ಅಣ್ಣ ಏಳು, ಎಚ್ಚರಗೊಳ್ಳು, ನನಗಾಗಿ ದೇವರೇ ಕಳಿಸಿದ ನನ್ನ ಈ ಕ್ಲಾಸ್ಮೇಟ್ ಕಲ್ಲನೇ ನನ್ನ ಪತಿ ಎಂದವಳೆ ದೊಡ್ಡ ಪುಷ್ಪಮಾಲೆ ಕಲ್ಲನ ಕೊರಳಿಗೆ ಹಾಕಿಬಿಟ್ಟಳು. ಕಲ್ಲನ ಕಲ್ಯಾಣ ಕಾರ್ಯ ಮುಗಿದಿತ್ತು. ಕಲ್ಲನ ಕೊರಳಿಗೆ ಮಾಲೆ ಹಾಕಿದಾಗ ಸಂತಸದ ಮಹಾಪೂರವೇ ಹರಿದಂತೆ ಕಲ್ಲನ ಆದರ್ಶ ವಿವಾಹದ ಕಲ್ಯಾಣ ಕಾರ್ಯ ಮುಗಿದಿತ್ತು. ಈಗ ತಾನೇ ಅಂಚೆಯವನು ತಂದ ಓಲೆಯೊಂದು ಉಡುಗೊರೆಯಾಗಿ ಎಂಬಂತೆ ಕಲ್ಲನಿಗೆ ತನ್ನ ಹೆಂಡತಿ ಕೈಯಿಂದಲೇ ಉಪನ್ಯಾಸಕರ ನೇಮಕಾತಿ ಆರ್ಡರ್ ಸಿಕ್ಕಿತು. ಸಂತಸ ಸಾಗರವೇ ಅಲ್ಲೋಲವಾಗಿ ಅಲ್ಲಿ ಸೇರಿ ಸರ್ವರನ್ನು ಹರ್ಷಗೊಳಿಸಿತ್ತು. ನಮಸ್ಕಾರ. ಇಷ್ಟು.
ಉದ್ಘಾಟಕರಾಗಿ ಆಗಮನಿಸುವ ಶ್ರೀ ಸಂತೋಷ್ ಕುಮಾರ್ ತೊಟ್ನಳ್ಳಿ ಸರ್ ಅವರಿಗೆ ಧನ್ಯವಾದಗಳು. ಈಗ ಕತೆ ಓದುವ ಕಾರ್ಯಕ್ರಮ. ಮೊದಲಿಗೆ ಬರುತ್ತಿರುವುದು ಶಾಮರಾವ್.
ರೈತ ಮತ್ತು ಮಗನ ಕತೆ. ಒಂದು ಊರಿನಲ್ಲಿ ಒಬ್ಬ ರೈತ ಇದ್ದನು. ಅವನಿಗೆ ಒಬ್ಬ ಮಗ ಇದ್ದನು. ಅವನಿಗೆ ಮಗ ಎಂದರೆ ಪ್ರಾಣ. ಆ ಮಗ ಏನು ಕೇಳಿದರೆ ಅದೇ ಕೊಡಿಸುತ್ತಿದ್ದನು. ಮಗ ಶಾಲೆಯಲ್ಲಿ ಜಾಣನಿದ್ದನು. ಅವನು ಒಂದು ದಿನ ಶಾಲೆಯಲ್ಲಿ ಕಾರ್ಯಕ್ರಮವಿತ್ತು. ಆ ಕಾರ್ಯಕ್ರಮದಲ್ಲಿ ಸಾರ್ ಅವರು ಅವನಿಗೆ ಏನು ಹಾಡ ಹಾಡುತ್ತಿ ಎಂದು ಕೇಳಿದರು. ನಾನು ರೈತನ ಹಾಡು ಹಾಡುತ್ತೇನೆ ಎಂದು ಕೇಳಿದನು. ಏಕೆ ರೈತನ ಹಾಡು ಹಾಡುತ್ತಿ ಎಂದು ಕೇಳಿದರು. ಏಕೆಂದರೆ ರೈತ ನಮ್ಮ ದೇಶದ ಬೆನ್ನೆಲುಬು. ರೈತನಿಂದಲೇ ನಾವು ಇವತ್ತು ಜೀವಂತ ಇದ್ದೇವೆ. ರೈತ ಇಲ್ಲದಿದ್ದರೆ ನಾವಿಲ್ಲ ಎಂದು ರೈತನ ಮೇಲೆ ಹಾಡುತ್ತೇನೆ. ಏ ಕೇಳಣ್ಣ ರೈತನ ಮಗ, ಅಂಜಿಕೆ ಇಲ್ಲ ನಂಗ ಜೀವದ ಮ್ಯಾಲ, ಜೀವದ ಮ್ಯಾಲ. ಏ ಕೇಳಣ್ಣ ರೈತನ ಮಗ, ಅಂಜಿಕೆ ಇಲ್ಲ ನಂಗ ಜೀವದ ಮ್ಯಾಲ ಎಂದು ಹಾಡ ಹಾಡಿದನು. ಅವನಿಗೆ ಕ್ಲಾಪ್ಸ್ ಹಾಕಿದರು. ಅವನಿಗೆ ಕಾರ್ಯಕ್ರಮದಲ್ಲಿ ಫಸ್ಟ್ ಪ್ರೈಸ್ ಬಂತು. ಕಾರ್ಯಕ್ರಮ ಮುಗಿತು. ಮತ್ತೆ ಮನೆಗೆ ಹೋದ. ಅವನ ಅಪ್ಪ ಹೊಲದಿಂದ ಬಂದ. ಅಪ್ಪ ಅಪ್ಪ, ನಾನು ಇವತ್ತು ಶಾಲೆಯಲ್ಲಿ ರೈತನ ಮೇಲೆ ಹಾಡು ಹಾಡಿದ್ದೇನೆ ಎಂದು ಹೇಳಿದನು. ತಂದೆಗೆ ಬಹಳ ಸಂತೋಷವಾಯಿತು. ಅವನ ಅಪ್ಪ ಹೊರಗೆ ಹೋದ. ಏ ರಂಗಪ್ಪ, ನಿನ್ನ ಮಗ ಶಾಲೆಯಲ್ಲಿ ನಿನ್ನ ಮಗ ರೈತನ ಮೇಲೆ ಹಾಡು ಹಾಡಿದನಂತೆ. ರೈತ ಎಂದರೆ ಏನೆಂದು ಅವರಿಗೆ ತೋರಿಸಿದನು. ನಿನ್ನ ಮಗ ತುಂಬಾ ಜಾಣನೆಂದು ಹೊಗಳಿದರು. ನಿನ್ನ ಹೆಸರು ಉಳಿಸಿದನು. ಅಣ್ಣ, ನಿನ್ನ ಮಗ ಊರಿಗೆ ಕೀರ್ತಿ ತಂದಿದ್ದಾನೆಂದು ಊರಿನ ಜನರು ಅನ್ನತೊಡಗಿದರು. ಅದಕ್ಕಾಗಿ ನೀವು ಶಾಲೆಯಲ್ಲಿ ಕತೆ, ಹಾಡು, ಭಾಷಣ, ಸಂಗೀತ ಮಾಡಬೇಕು ಎಂದು ಹೇಳುತ್ತಾ ನಿಮ್ಮ ತಂದೆ ತಾಯಿಯ ಹೆಸರನ್ನು ತಂದುಕೊಡಿ ಎಂದು ಹೇಳುತ್ತಾ ನನ್ನ ಈ ಚಿಕ್ಕ ಕಥೆಯನ್ನು ಮುಗಿಸುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.
ಈಗ ಎರಡನೆಯವರು ಅಂಕಿತಾ ಶಾಂತಪ್ಪ.
ನನ್ನ ಹೆಸರು ಅಂಕಿತಾ, ತಂದೆ ಹೆಸರು ಶಾಂತಪ್ಪ. ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಒಂದು ಸಣ್ಣ ಕಥೆಯನ್ನು ಹೇಳುತ್ತೇನೆ. ಕತೆ ಹೆಸರು ಅಣ್ಣ ತಮ್ಮರ ಪ್ರೀತಿ. ಒಂದಾನೊಂದು ಕಾಲದಲ್ಲಿ ಸಿಂಗಾಪುರ ಎಂಬ ಹಳ್ಳಿ ಇತ್ತು. ಆ ಹಳ್ಳಿಯಲ್ಲಿ ಅಣ್ಣ ಮತ್ತು ತಮ್ಮ ವಾಸಿಸುತ್ತಿದ್ದರು. ಅಣ್ಣನ ಹೆಸರು ಸೋಮು, ತಮ್ಮನ ಹೆಸರು ರಾಮು. ಅವರಿಬ್ಬರಿಗೆ ತಂದೆ ಮತ್ತು ತಾಯಿ ಇರಲಿಲ್ಲ. ಹಾಗೆ ಮತ್ತು ಅವರು ಬಹಳ ಬಡವರಾಗಿದ್ದರು. ಅಣ್ಣ ಸೋಮು ಹೊಲದ ಕೆಲಸ ಮಾಡುತ್ತಿದ್ದನು. ತಮ್ಮ ರಾಮನಿಗೆ ಶಾಲೆಗೆ ಕಳಿಸುತ್ತಿದ್ದನು. ಒಂದು ಬಂದ ಸಂಬಳದಲ್ಲಿ ತಮ್ಮನ ಶಾಲೆಯ ಫೀಸನ್ನು ಕಟ್ಟುತ್ತಿದ್ದನು. ಆಗ ಒಂದು ದಿನ ಶಾಲೆಯಲ್ಲಿ ಕಾರ್ಯಕ್ರಮ ಇತ್ತು. ಆ ಕಾರ್ಯಕ್ರಮದಲ್ಲಿ ತಮ್ಮ ರಾಮು ಭಾಷಣ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನವನ್ನು ಪಡೆದುಕೊಂಡಿದ್ದ. ಆಗ ತಮ್ಮ ರಾಮು ಮನೆಗೆ ಓಡೋಡಿ ಬಂದು, ಅಣ್ಣ ಅಣ್ಣ, ನಾನು ಭಾಷಣ ಸ್ಪರ್ಧೆಯಲ್ಲಿ ಸೇರಿದ್ದೇನಲ್ಲ, ಅದರಲ್ಲಿ ನಾನು ಪ್ರಥಮ ಸ್ಥಾನವನ್ನು ಪಡೆದಿದ್ದೀನಿ ಅಣ್ಣ. ಹೌದಾ ತಮ್ಮ, ನೀನು ಮುಂದೆ ಚೆನ್ನಾಗಿ ಓದಿ ಡಾಕ್ಟರ್ ಆಗು, ನನಗೆ ಹೊಲದ ಕೆಲಸ ಮಾಡುವುದು ತಪ್ಪುತ್ತದೆ ಎಂದ. ಹೌದು ಅಣ್ಣ, ನಾನು ಚೆನ್ನಾಗಿ ಓದಿ ಡಾಕ್ಟರ್ ಆಗುತ್ತೇನೆ, ನಿನ್ನ ಆಸೆಯನ್ನು ನಾನು ನೆರವೇರಿಸುತ್ತೇನೆ ಎಂದು ಅಣ್ಣ ತಮ್ಮನಿಗೆ ಹೇಳಿದನು. ಅಂದೊಂದು ದಿನ ತಮ್ಮ ಡಾಕ್ಟರ್ ಆಗಿ ಅಣ್ಣನ ಆಸೆಯನ್ನು ನೆರವೇರಿಸಿದ್ದ. ಇಷ್ಟೇ ಹೇಳಿ ನನ್ನ ಸಣ್ಣ ಕಥೆಯನ್ನು ಮುಗಿಸುತ್ತೇನೆ.
ಈಗ ಶ್ವೇತಾ ಎ.
ನಾನು ಒಂದು ಸಣ್ಣ ಕಥೆಯನ್ನು ಹೇಳುತ್ತೇನೆ. ಕಥೆಯ ಹೆಸರು ಮುದ್ದು ಮರಿಗಳು. ಒಂದು ಕಾಡಿನಲ್ಲಿ ನರಿಯ ಮರಿ ಮತ್ತು ಜಿಂಕೆಯ ಮರಿ ಎರಡೂ ಸ್ನೇಹಿತರಾಗಿದ್ದವು. ಅವು ಯಾವಾಗಲೂ ಕೂಡಿಯೇ ಆಟವಾಡುತ್ತಿದ್ದವು. ಒಂದು ದಿನ ಅವು ಆಟ ಆಡುವಾಗ ಅಲ್ಲೊಂದು ಕುದುರೆ ಮರಿ ಆಟವಾಡುತ್ತಿತ್ತು. ಆ ಕುದುರೆ ಮರಿ ನೋಡಿ ನರಿ ಮರಿ ಮತ್ತು ಜಿಂಕೆ ಮರಿ ಎರಡು ಕುದುರೆ ಮರಿಯ ಹತ್ತಿರ ಹೋದವು. ಅದು ಕುದುರೆ ಮರಿ ಎಂದು ಗೊತ್ತಿದ್ದರೂ ಕೂಡ ನೀನು ಯಾರು ಎಂದು ನರಿಮರಿ ಕೇಳಿತು. ನೀನು ಯಾರು ಎಂದು ನರಿಮರಿ ಕೇಳಿತು. ಕುದುರೆ ಯಾರು ಅಂತ ಗೊತ್ತಿದ್ದರೂ ಕೂಡ ನೀನು ಯಾರು ಅಂತ ಕೇಳಿತು ಎಂದು ಮರಿ ಕೇಳಿತು. ನಿನ್ನ ಹೆಸರೇನು ಎಂದು ಜಿಂಕೆ ಮರಿ ಕೇಳಿತು ಎಂದು ಪ್ರಶ್ನಿಸಿದವು. ಎರಡೂ ಕೂಡ ಪ್ರಶ್ನಿಸಿದವು. ಅದಕ್ಕೆ ಕುದುರೆ ಮರಿ ಕೋಪ ಬಂದು, ನನ್ನ ಹೆಸರು ನನ್ನ ಹಿಂಗಾಲಿನ ಮೇಲೆ ಬರೆದಿದೆ ಎಂದು ಕುದುರೆ ಮರಿ ಹೇಳಿತು. ತುಂಟು ಮರಿಗಳು ಅದರ ಹಿಂಗಾಲಿನ ಹಿಂದೆ ಅದರ ಹೆಸರನ್ನು ಓದಲು ಹೋದವು. ಕುದುರೆ ಮರಿ ತಕ್ಷಣ ಬಲವಾಗಿ ಒದೆಯಿತು. ತುಂಟತನ ಮಾಡುತ್ತಿದ್ದ ಮರಿಗಳು ಅಲ್ಲಿಂದ ಜಾಗ ಖಾಲಿ ಮಾಡಿದವು. ನೀತಿ: ಅನವಶ್ಯಕ್ಕಾಗಿ ಯಾರನ್ನು ನಾವು ಕೆಣಕಬಾರದು.
ನನ್ನ ಹೆಸರು ಭಾಗೇಶ್. ನನ್ನ ತಂದೆ ಹೆಸರು ಮಲ್ಲಿಕಾರ್ಜುನ್. ನಾನು ಎಂಟನೆಯ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಒಂದು ಚಿಕ್ಕ ಕಥೆಯನ್ನು ಬರೆದಿದ್ದೇನೆ. ಅಣ್ಣ ತಮ್ಮನ ಕತೆ. ಒಂದಾನೊಂದು ಊರಿನಲ್ಲಿ ಕಿಟ್ಟು ಮತ್ತು ಪುಟ್ಟು ಎಂಬ ಅಣ್ಣ ತಮ್ಮ ಇದ್ದರು. ಅವರು ತುಂಬ ತುಂಟಾಟ ಮಾಡುತ್ತಿದ್ದರು. ಒಂದು ದಿನ ಇಬ್ಬರು ಊರಿನ ಆಚೆ ದಟ್ಟವಾದ ಕಾಡು ಇತ್ತು. ಇಬ್ಬರು ಕಾಡಿನ ಒಳಗೆ ಹೋದರು. ಹಾಗೆ ಮುಂದಕ್ಕೆ ಹೋಗುವಾಗ ಕಿಟ್ಟು ಒಂದು ಚಿಟ್ಟೆಯನ್ನು ನೋಡಿದನು. ಚಿಟ್ಟೆ ಹಿಂದೆನೇ ಹೋಗುತ್ತಿದ್ದನು. ಪುಟ್ಟು ಹಿಂದಕ್ಕೆ ತಿರುಗಿ ನೋಡಿದನು. ಕಿಟ್ಟು ಅಲ್ಲಿ ಇರಲಿಲ್ಲ ಎಂದು ಅವನು ಕಿಟ್ಟುಗೆ ಜೋರಾಗಿ ಕೂಗಿದನು. ಅಲ್ಲಿ ಒಂದು ಮುಂದೆ ದೊಡ್ಡ ಮರವಿತ್ತು. ಅದು ಮರವನ್ನು ಏರಿ ಕಿಟ್ಟು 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 ಎಂದು ಕೂಗಿದನು. ಪುಟ್ಟುವಿನ ಧ್ವನಿ ಕೇಳಿತು. ಆ ಕಡೆ ಈ ಕಡೆ ನೋಡಿದನು. ಪುಟ್ಟು ಪುಟ್ಟು ಎಂದು ಜೋರಾಗಿ ಕೂಗಿದನು. ಪುಟ್ಟು ಅವನನ್ನು ನೋಡಿದನು. ಸರಸರನೆ ಗಿಡವನ್ನು ಇಳಿದು ಕಿಟ್ಟುವಿನ ಬಳಿ ಓಡಿ ಹೋದನು. ಕಿಟ್ಟು, ನೀ ಎಲ್ಲಿಗೆ ಹೋಗಿದ್ದೆ ಎಂದು ಬೈದನು. ಎಷ್ಟು ಹುಡುಕಿದೆ ಗೊತ್ತಾ ನಿನಗೆ ಎಂದು ಕೇಳಿದನು. ಪುಟ್ಟು, ನಾನು ನಿನಗೆ ಎಷ್ಟು ಹುಡುಕಿದೆ ಗೊತ್ತಾ ಎಂದು ಕೇಳಿದನು. ಇಬ್ಬರು ಕಚ್ಚಾಡಿದ್ದು ಸಾಕು, ಮನೆಗೆ ಹೋಗೋಣ ನಡಿ ಎಂದ. ಎಲ್ಲರಿಗೂ.
ಭಾಗೇಶ್ ಅವರಿಗೆ ಧನ್ಯವಾದಗಳು. ದರ್ಶನ. ನನ್ನ ಹೆಸರು ಅಂಕಿತ, ತಂದೆ ವೀರಭದ್ರಪ್ಪ. ನಾನು ಎಂಟನೆಯ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಒಂದು ಚಿಕ್ಕ ಕಥೆಯನ್ನು ಹೇಳುತ್ತೇನೆ. ಒಂದು ಗ್ರಾಮದಲ್ಲಿ ಒಂದು ಚಿಕ್ಕ ಕುಟುಂಬ ಇತ್ತು. ಆ ಕುಟುಂಬದಲ್ಲಿ ಅಪ್ಪ, ಅಮ್ಮ, ಅಕ್ಕ, ತಂಗಿ ಇದ್ದರು. ಅಕ್ಕನ ಹೆಸರು ಅಂಜಲಿ, ತಂಗಿ ಹೆಸರು ಅನು ಎಂದು ಅವರ ಹೆಸರಿತ್ತು. ಅಂಜಲಿ ನೋಡಲು ಬಹಳ ಸುಂದರವಾಗಿದ್ದಳು. ಅನು ನೋಡಲು ಬಹಳ ಸುಂದರವಿರಲಿಲ್ಲ. ಸ್ವಲ್ಪ ಸ್ವಲ್ಪ ಕಪ್ಪು ಬಣ್ಣ ಇತ್ತು. ಅವರ ಅಕ್ಕ ಅವಳಿಗೆ ಹೀಯಾಳಿಸುತ್ತಿದ್ದಳು. ಆದರೆ ಅನು ಅವಳ ಅಕ್ಕಳಿಗೆ ಏನೂ ಹಿಂತಿರುಗಿ ಅನ್ನುತ್ತಿರಲಿಲ್ಲ. ಹೀಗೆ ಅಂಜಲಿ ಶಾಲೆಯಲ್ಲಿ ಓದುವುದರ ಮೇಲೆ ಆಸಕ್ತಿ ತೋರಿಸಲು ಅವಳಿಗೆ ನಾನು ಓದದಿದ್ದರೂ ನಾನು ಬಹಳ ಸುಂದರವಾಗಿದ್ದೇನೆ, ನನಗೆ ಯಾರು ಬೇಕಾದರೂ ಮದುವೆಯಾಗುತ್ತಾರೆ ಎಂದು ಜಂಬ ಅವಳಿಗಿತ್ತು. ಆದರೆ ಅನು ಓದುವುದರ ಮೇಲೆ ತುಂಬಾ ಆಸಕ್ತಿ ಇತ್ತು. ಹೀಗೆ ಕೆಲವು ವರ್ಷಗಳ ನಂತರ ಇಬ್ಬರು ಮದುವೆಯಾಗುವ ವಯಸ್ಸಿಗೆ ಬಂದರು. ಅವರ ಅಪ್ಪ ಅಮ್ಮ ಇಬ್ಬರೂ ಅವರಿಗೆ ಮದುವೆ ಮಾಡಬೇಕೆಂದು ತೀರ್ಮಾನಿಸಿದರು. ಹೀಗೆ ಸ್ವಲ್ಪ ದಿನ ಹೋದವು. ಅಂಜಲಿಗೆ ಒಂದು ಶ್ರೀಮಂತರು ಅವಳಿಗೆ ನೋಡಲು ಬಂದರು. ಅವಳು ಅವರ ಶ್ರೀಮಂತರಂತೆ, ಅದಕ್ಕೆ ಮದುವೆಗೆ ಒಪ್ಪಿಕೊಂಡಳು. ಅವರ ಒಪ್ಪಿಕೊಂಡು ಹೀಗೆ ಎಲ್ಲರೂ ಖುಷಿಯಿಂದ ಅವರ ಮದುವೆ ನಡೆಸಿದರು. ಅಪ್ಪ ಅಮ್ಮ ಇಬ್ಬರು ಖುಷಿ ಆಯಿತು. ಅಂಜಲಿ ಅವರ ಮನೆಗೆ ಹೋದಳು. ಹೀಗೆ ಅನುವನ್ನು ಯಾರೂ ಒಪ್ಪಿಕೊಳ್ಳುತ್ತಿರಲಿಲ್ಲ. ಹೀಗೆ ಅವಳಿಗೆ ಒಬ್ಬ ಬಡ ಹುಡುಗ ಅವಳನ್ನು ಮದುವೆ ಮಾಡಲು ಒಪ್ಪಿಕೊಂಡರು. ಅವಳು ಕೂಡ ಮದುವೆ ಮಾಡಲು ಒಪ್ಪಿಕೊಂಡಳು. ಹಾಗೆ ಅವಳ ಮದುವೆ ಕೂಡ ಮುಗಿಸಿದರು. ಕೆಲವು ವರ್ಷಗಳ ನಂತರ ಅಪ್ಪ ಅಮ್ಮ ಕೂಡ ತೀರಿಕೊಂಡರು. ಹೀಗೆ ಅಂಜಲಿ ಗಂಡ ಅವರ ಆಸ್ತಿಯನ್ನು ಎಲ್ಲ ಮಾರಿ ಕುಡಿಯುತ್ತಾ ಇದ್ದನು. ಅನು ಅವಳು ಅವರ ಮನೆಗೆ ಹೋದ ಮೇಲೆ ಅವರಿಗೆ ಕೇಳಿ ಮತ್ತೆ ಶಿಕ್ಷಣವನ್ನು ಪಡೆಯುತ್ತಾ ಇದ್ದಳು. ಅನು ಸ್ವಲ್ಪ ದಿನಗಳ ಹಿಂದೆ ಅಂಜಲಿಯನ್ನು ಸ್ವಲ್ಪ ಹಣ ಕೇಳಲು ಹೋಗಿದ್ದಳು. ಅಂಜಲಿ ಅವಳ ದುರಹಂಕಾರದಿಂದ ಅವಳನ್ನು ಮನೆಯಿಂದ ಹೊರಗೆ ಹಾಕಿದಳು. ಹೀಗೆ ಅನು ಸ್ವಲ್ಪ ದಿನಗಳ ನಂತರ ಶಿಕ್ಷಣಗಳನ್ನು ಪಡೆದು ಲಾಯರ್ ಆಗಿದ್ದಳು. ಅವರು ಆವಾಗ ಬಡವರಾಗಿದ್ದರು. ಈಗ ಊರಲ್ಲಿ ಅವರಷ್ಟು ಶ್ರೀಮಂತರು ಯಾರೂ ಇರಲಿಲ್ಲ. ಅಂಜಲಿ ಮತ್ತು ಅವಳ ಗಂಡ ಇಬ್ಬರು ಅನು ಹತ್ತಿರ ಹಣ ಕೇಳಲು ಹೋದರು. ಅವರ ಮನೆಯಲ್ಲಿ ಅಂಜಲಿ ಮತ್ತು ಅವಳ ಗಂಡ ಇಬ್ಬರು ಎಷ್ಟೋ ಸುಂದರವಾಗಿ ಅಂದಿಕೊಂಡಿದ್ದರು. ಅವರಿಬ್ಬರು ಅನು ಮತ್ತು ಅವಳ ಗಂಡನಿಗೆ ಕ್ಷಮಾಪಣೆ ಕೇಳಿದರು. ನನ್ನ ತಪ್ಪು ನನಗೆ ಅರಿವಾಯಿತು ತಂಗಿ ಎಂದು ಇಬ್ಬರು ಒಪ್ಪಿಕೊಂಡರು. ಬಣ್ಣದಿಂದ ಯಾರನ್ನೂ ಅಳೆಯಬಾರದು, ಮಾಡಿದ್ದುಣ್ಣು ಮಹಾರಾಯ. ಇಷ್ಟೇಳಿ ನನ್ನ ಕಥೆಯನ್ನು ಮುಗಿಸುತ್ತೇನೆ. ಸರಿ ತೆಗಿಲೆ.
ನನ್ನ ಹೆಸರು ಶರಣಪ್ಪ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಒಂದು ಊರಿನಲ್ಲಿ ಇಬ್ಬರು ಅಣ್ಣ ತಮ್ಮ ಇದ್ದರು. ಅವರಿಗೆ ಅಪ್ಪ ಅಮ್ಮ ಇದ್ದರು. ಅಪ್ಪ ಪೊಲೀಸ್ ಕೆಲಸ ಮಾಡುತ್ತಿದ್ದನು. ಅಮ್ಮ ಟೀಚರ್ ಆಗಿದ್ದಳು. ಅಣ್ಣನಿಗೆ ಕ್ರಿಕೆಟ್ ತುಂಬ ಇಷ್ಟ. ತಮ್ಮನಿಗೆ ಕಬಡ್ಡಿ ತುಂಬ ಇಷ್ಟ. ಅವರ ಮನೆಯಲ್ಲಿ ಟಿವಿ ಇತ್ತು. ಇವತ್ತು ಶಾಲೆಗೆ ರಜೆ ಇತ್ತು. ಅಮ್ಮ ಟಿವಿ ನೋಡುತ್ತಿದ್ದಳು.
ತಮ್ಮ ಅಮ್ಮನ ಹತ್ತಿರ ರಿಮೋಟನ್ನು ಕಸಿದುಕೊಂಡನು. ಅದನ್ನು ನೋಡಿ ಅಣ್ಣನು ಕ್ರಿಕೆಟ್ ಹಚ್ಚು ಅಂತ ಹೇಳಿದನು. ತಮ್ಮ ಇಲ್ಲ, ನಾನು ಕಬಡ್ಡಿ ನೋಡುತ್ತೇನೆ ಎಂದು ಹೇಳಿದನು. ಇಬ್ಬರ ಜಗಳ ಆಡುತ್ತಿದ್ದರು. ಅಮ್ಮನಿಗೆ ತುಂಬ ಸಿಟ್ಟು ಬಂದು ಟಿವಿ ಒಡೆದಳು. ಅಣ್ಣ ತಮ್ಮರಿಗೆ ಅರಿವಾಯಿತು, ನಾವು ಜಗಳ ಆಡಬಾರದೆಂದು.
ಎಲ್ಲರೂ ಭಾಳ ಚಂದ ಬರೆದ್ರಿ. ಎಲ್ಲ ಕತೆಗಾರರು ಏನು ಓದಿರಲ್ಲ, ಅವರೆಲ್ಲ ಕತೆಗಾರರು, ಅವರಿಗೆಲ್ಲ ಒಂದು ದೊಡ್ಡ ಚಪ್ಪಾಳೆ. ಹಾಗೆ ಇನ್ನೊಂದು, ಈ ಅವಕಾಶಗಳು ನಿಮ್ಗೆ ಈ ವಯಸ್ಸಿನಾಗ ಸಿಗ್ಲತ್ತವಲ್ಲ, ಅದು ನಿಜವಾಗ್ಲೂ ಒಂದು ಒಳ್ಳೆ ಅವಕಾಶ. ಈ ಟೈಪ್ ಎಲ್ಲ ವೇದಿಕೆಗಳು ನಮ್ಮ ಟೈಮಿಗೆ ಸಿಗ್ತಿರ್ಲಿಲ್ಲ. ಇಲ್ಲೆಲ್ಲ ಇದು ನಿಜವಾಗ್ಲೂ ನೀವೆಲ್ಲ ಹಂಗೆ ಬರಿತಾವ್ರಿ. ನಂದು ಒಂದೇ ಒಂದು ಅಭಿಪ್ರಾಯ ಏನಪ್ಪ ಅಂತಂದರೆ, ನೀವು ಏನದಲ್ಲ ಹೀಗೆ ಒಂದು ವೈಟ್ ಯಾವ್ದಾನ ಒಂದು ಬೆಸ್ಟ್ ಪುಸ್ತಕ ನೋಟ್ಬುಕ್ ತೊಗೋಬೇಕು. ನೋಟ್ಬುಕ್ ತೊಗೊಂಡು ನಿಮ್ಗೆ ಯಾವಾಗ ಯಾವಾಗ ಅನಿಸ್ತಲ್ಲ ಒಂದೇ ಕಡೆ ಬರ್ಕೋತವ್ರಿ ಅವೆಲ್ಲ. ಇಲ್ಲಾಂದ್ರೆ ಇಂಥವೆಲ್ಲ ಬರ್ದೀವಿ ಎಷ್ಟೋ ನಾವು ಕಳ್ಕೊಂಡ್ಬಿಡ್ತೀವಿ. 8-10 ವರ್ಷ ಆದ್ಮೇಲೆ ನಮ್ಗೆ ಕೈಗೆ ಸಿಗಲ್ಲ. ಒಂದು ಕಡೆ ಡೈರಿ ಇಲ್ಲ ನೋಟ್ಬುಕ್ ಅಂತ ಇರ್ತಲ್ಲ, ಒಂದು ಬೆಸ್ಟ್ ನೋಟ್ಬುಕ್ ಇರ್ತದೆ, ಯಾವ್ದಾನ ಒಂದು ಬೆಸ್ಟ್ ನೋಟ್ಬುಕ್ ತೊಗೊಂಡು ಅದ್ರೊಳಗೆ ಎಲ್ಲ ಬರಿತಾ ಹೋಗ್ಬಿಡ್ರಿ. ಡೇಟ್ ಹಾಕ್ರಿ ಬರೀರಿ, ಡೇಟ್ ಹಾಕ್ರಿ ಬರೀರಿ, ಡೇಟ್ ಹಾಕಿ ನಿಮ್ಗೆ ಯಾವಾಗ ಏನು ಬರಿಬೇಕಂತ ಅನಿಸ್ತಲ್ಲ ಬರೀರಿ. ಇವರು ನಮ್ಮ ರೈತನ ಮೇಲೆ ಬರೆದಂಥ ಆತ ಭಾಳ ಬ್ಯೂಟಿಫುಲ್. ಅವನ ಬಲ್ಲಿ ಏನದಲ್ಲ ಸರ್, ಅವನ ಬಲ್ಲಿ ಓದಕ್ಕಂತ ಕಲಿಯದ ಮತ್ತೆ ಹಾಡ ಹಾಡಂದ ಆ ಹಾಡ ಪ್ರಸ್ತುತಪಡಿಸ್ತಾನಲ್ಲಿ. ಹೀಗಾಗಿ ನೀವೆಲ್ಲ ಭಾಳ ಚಂದ ಬರೆದ್ರಿ ನಿಜವಾಗ್ಲೂ ಸರ. ಎಲ್ಲರೂ ಭಾಳ ಚಂದ ಬರ್ದಾರ ಸರ್, ಎಲ್ಲರೂ ಭಾಳ ಚಂದ ಬರ್ದಾರ. ಅದ್ರೊಳಗೆ ನೀವು ನಮ್ಮ SDMC ಅಧ್ಯಕ್ಷರಿಗೆ ಹೇಳ್ಬಿಡ್ರಿ, ಅವ್ರು ಯಾರು ಬೆಸ್ಟ್ ಅಂತ ಒಂದು ಪುಸ್ತಕ ಕೊಟ್ಬಿಡಮ್ ಅವ್ರಿಗೆ. ಓಕೆ, ಬೆಸ್ಟ್ ಅನಿಸ್ತ. ನನಗೆ ನಿಜವಾಗ್ಲೂ ಇಷ್ಟು ಸಣ್ಣ ವಯಸ್ಸಿನಾಗೆ ಏನದಲ್ಲ ರೈತರ ಬಗ್ಗೆ ಪ್ರಜ್ಞೆ, ರೈತರ ಕುರಿತಾಗಿ ಏನೊಂದು ಅಭಿಪ್ರಾಯ, ಈ ಹಳ್ಳಿ ಇದರಲ್ಲಿ ಈಗ ಎಲ್ಲರೂ ಏನದಲ್ಲ ಅದು ಅಂದ್ರೆ ಆ ಶಬ್ದ ಅಂದ್ರೆ ಏನಂತ ತಿಳ್ಕೊಂಡು ಎಲ್ಲರಿಗೆ ಪರಿಚಯ ಮಾಡಿಕೊಟ್ಟು ಮನೆಯವರೆಲ್ಲ ಖುಷಿ ಆಗ್ತಾರಲ್ಲ, ಅವೆಲ್ಲ ಭಾವನೆಗಳು ಬಂದದ್ರೊಳಗೆ. ತಂದೆ ಹೊರಗೆ ಹೋದಾಗ ತಂದೆ ಎದುರುಗಡೆ ಅವ್ರ ದೋಸ್ತರು ಬಂದು ನಿಮ್ಮ ಮಗ ಹಿಂಗ್ ಮಾಡ್ಯಾನಲ್ಲಪ್ಪ ಅಂತ ಹೇಳ್ತಾರ. ಇಷ್ಟು ಸಣ್ಣ ವಯಸ್ಸಿನಾಗ ಇಷ್ಟೆಲ್ಲ ಒಳ್ಳೊಳ್ಳೆ ಕಲ್ಪನೆಗಳು ಇಟ್ಕೊಂಡು ಎಲ್ಲರೂ ಭಾಳ ಬೆಸ್ಟ್ ಬರ್ದಾರ್ರಿ. ಇದು ನಮ್ಮ ನೇಟಿವಿಟಿ ಭಾಳ ಹತ್ತಿರ ಆಗ್ತದೆ, ಇದು ಭಾಳ ಹಿಡಿಸ್ಬಿಡ್ತದೆ. ಹಿಂಗಾಗಿ ನನಗೆ ನಿಜವಾಗ್ಲೂ ಎಲ್ಲ ಕಥೆಗಳು ಹಿಡಿಸವ್ರು ನನಗೆ. ಎಲ್ಲರೂ ಭಾಳ ಬೆಸ್ಟ್ ಬರ್ದಿರಿ. ಅದ್ರೊಳಗೆ ಸ್ವಲ್ಪ ನನಗೆ ಇನ್ನೂ ಹೆಚ್ಚಿನ ಸ್ವಲ್ಪ ತೂಕ ಹೆಚ್ಚಿದ್ ಮಾಡಿದಂದ್ರೆ ರೈತಂದು ಅವ್ರು ಬರ್ಬೇಕು ಸರ್, ಪುಸ್ತಕ ಕೊಡು ಸರ್, SDMC ಅಧ್ಯಕ್ಷರು ಪುಸ್ತಕ ಕೊಡು ಸರ್. ಕೊಡ್ರಿ ನೀವು, ನೀವು ಕೊಡ್ರಿ, ನೀವು ಕೊಡ್ರಿ, ನೀವು ಕೊಡ್ರಿ, ನೀವು ಕೊಡ್ರಿ, ನೀವು ಕೊಡ್ರಿ ಕೊಡ್ರಿ.
ಕೊನೆಯ ಹಂತ ಶ್ವೇತಾ ಅಯ್ಯಪ್ಪರವರಿಂದ ವಂದನಾ ಅರ್ಪಣೆ.
ನಾನು-ನಮ್ಮೂರು ಶಾಲಾ ವೇದಿಕೆಗೆ ಉದ್ಘಾಟಕರಾಗಿ ಆಗಮಿಸಿರುವ ಶ್ರೀ ಅಶೋಕ್ ತೊಟ್ನಳ್ಳಿ ಸರ್.
ಶ್ರೀ ಸಂತೋಷ್ ತೊಟ್ನಳ್ಳಿ ಸರ್ ಅವರು ಅನೇಕ ಕಥೆಗಳು ಮತ್ತು ಕವನಗಳು, ಪ್ರಶಸ್ತಿಗಳನ್ನು ಪಡೆದಿದ್ದಾರೆ. ಅವರಿಗೂ ಕೂಡ ಈ ಕಾರ್ಯಕ್ರಮ ಕತೆ ಓದು ಮತ್ತು ಕೇಳು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕೆ ತುಂಬು ಹೃದಯದ ಆರ್ಥಿಕ ಧನ್ಯವಾದಗಳು. ಅದೇ ರೀತಿಯಾದ ಇನ್ನೋರ್ವ ಅತಿಥಿ SDMC ಅಧ್ಯಕ್ಷರಾಗಿರುವ ಶ್ರೀ ಶರಣು ಜಮಾದಾರ್ ಸರ್ ಅವರಿಗೂ ಕೂಡ ತುಂಬು ಹೃದಯದ ಆರ್ಥಿಕ ಧನ್ಯವಾದಗಳು. ನಮ್ಮ ಶಾಲೆಯ ಮುಖ್ಯ ಗುರುಗಳಾಗಿರುವ ಶ್ರೀಮತಿ ಸುರೇಖಾ ವೆಂಕಟರಾವ್ ಅವರು ಕತೆ ಓದು ಮತ್ತು ಕತೆ ಕೇಳು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದಾರೆ. ಅವರಿಗೂ ಕೂಡ ನಮ್ಮ ನಿಮ್ಮ ಎಲ್ಲರಿಂದ ಆರ್ಥಿಕ ಧನ್ಯವಾದಗಳು. ನಮ್ಮ ಶಾಲೆಯ ರಂಗಶಿಕ್ಷಣ ಸರ್ ಆಗಿರುವಂತಹ ಅಶೋಕ್ ತಟ್ನಳ್ಳಿ ಸರ್ ಅವರು ಕತೆ ಓದು ಮತ್ತು ಕೇಳು ಕಾರ್ಯಕ್ರಮದ ನಿರ್ದೇಶಕರಾಗಿದ್ದಾರೆ. ಅವರಿಗೂ ಕೂಡ ಈ ಕತೆ ಓದು ಕೇಳು ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಆರ್ಥಿಕ ಧನ್ಯವಾದಗಳು. ಇಷ್ಟು ಹೇಳಿ ನಾನು ಓದಿರುವ ಎಲ್ಲರಿಗೂ ಕತೆ ಓದು ಮತ್ತು ಕತೆ ಕೇಳು ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಕ್ಕೆ ತುಂಬು ಹೃದಯದ ಆರ್ಥಿಕ ವಂದನೆಗಳು.